Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಸಿಂಪಲ್ ಆಗಿರುವಂಥ ಈ ಸಬ್ಬಸಿಗೆ ಸೊಪ್ಪಿನ ದೋಸೆ ಮಾಡೋದ ತೋರ್ಸತ್ತೀನಿ ರೀ. ಭಾಳ ಅಂದ್ರೆ ಭಾಳ ಇನ್ಸ್ಟೆಂಟಾಗಿ 5 ಮಿನಿಟ್ ಒಳಗೆ ಮಾಡ್ಕೋಬೋದು ರೀ. ಮತ್ತು ಒಟ್ಟು ಒಳ್ಳೆ ಟೇಸ್ಟಾಗಿಯೂ ಇರ್ತೈತಿ. ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿ ಕಾಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇವಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಬೌಲ್ ಆಗಷ್ಟ ಈ ಸಬ್ಬಸಿಗೆ ಸೊಪ್ಪನ್ನು ಸ್ವಚ್ಛಂಗಿ ತೊಳೆದು ಕಟ್ ಮಾಡಿ ಹಾಕೊಂಡೇನಿ. ಇದನ್ನೇನಿಲ್ಲ, ಇದಕ್ಕೇನು ಜಾಸ್ತಿ ಏನು ಹಾಕೋದು ಬೇಡ, ಒಂದು ಸ್ವಲ್ಪನ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ರಿ, ಇಷ್ಟ ಆಗೈತಲ್ಲ, ಇಷ್ಟ ಆದ್ರೆ ಸಾಕು. ಇದಕ್ಕೆ ನೀರತ್ತೇನು ಹಾಕಬೇಡ್ರಿ, ತಾನ ನೀರು ಬಿಡ್ತೈತಿ. ನೋಡ್ರಿ, ಇದಕ್ಕೆ ನಾನು 1 ಕಪ್ ಆಗಷ್ಟ ಈ ಉಪ್ಪಿಟ್ಟು ರವೆ ಬರ್ತೈತಲ್ರಿ, ಆ ಉಪ್ಪಿಟ್ಟು ರವಾನ ತೊಗೊಂಡೇನಿ. ಇದಕ್ಕೆ ನಾ ಅರ್ಧ ಕಪ್ ಆಗಷ್ಟ ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ. ಅಕ್ಕಿ ಹಿಟ್ಟು ನೀವು 1 ಕಪ್ ಸಮಾನನು ತೊಗೊಂಡ್ರು ನಡಿತೈತಿ ಅಥವಾ ಸ್ಕಿಪ್ ಮಾಡಿದರೂ ನಡಿತೈತಿ. ಇದಕ್ಕೆ ನಾ 1 ಕಪ್ ಅಥವಾ ಅರ್ಧ ಕಪ್ ಆಗಷ್ಟು ಮೊಸರನ್ನು ಆ್ಯಡ್ ಮಾಡಿರಿ. ಮೊಸರು 1 ಕಪ್ ಹಾಕಿರೋ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಇದಕ್ಕೆ ನಾ 1 ಕಪ್ ಆಗಷ್ಟು ನೀರನ್ನು ಹಾಕೊಂಡ್ಬಿಟ್ಟ ಇದನ್ನು ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ರಿ, ಇವಾಗ ಕರೆಕ್ಟಾಗಿ ಪೇಸ್ಟ್ ಆಗೈತಲ್ಲ, ಇಷ್ಟಾದ್ರೆ ಸಾಕು. ಒಂದು ಮಿಕ್ಸಿಂಗ್ ಬೌಲ್ಗಳು ಇದನ್ನು ಹಾಕೊಂಬಿಡೋನು. ಇದು ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಅದ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ ಆಗಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಳಕತ್ತೀನಿ. ನೀವು ನೋಡಿ ಹಾಕೋರಿ. ನೋಡಿರಿ, ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳತ್ತೀನಿ. ಇದಿಷ್ಟು ಹಾಕೊಂಡ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನಾವು ನಾರ್ಮಲಾಗಿ ದೋಸೆನ ಯಾವ ರೀತಿ ಮಾಡ್ಕೋತೀವಲ್ರಿ, ಅದ ಸೇಮನ ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅಂದ್ರೆ ಕೆಲವೊಬ್ರು ಗಟ್ಟಿ ಮಾಡ್ತಾರೋ, ಇನ್ನು ಕೆಲವೊಬ್ರು ಸ್ವಲ್ಪ ನೀರು ನೀರಾಗಿ ಮಾಡ್ತಾರೋ. ನಾನು ಈ ಹದಕ್ಕೆ ಮಾಡ್ಕೊಂಡೀನಿ. ಇಷ್ಟಾದ್ರೆ ಸಾಕು. ಇವಾಗ ಒಂದು ಸೈಡ ನಾನು ದೋಸೆ ತವನ ಕಾಯ್ಲಾಕ ಇಟ್ಕೊಂಡಿದ್ನಿ. ಅದಕ್ಕೆ ನಾನು ನೀರನ್ನು ಹಾಕೊಂಡ್ಬಿಟ್ಟ ಇದನ್ನು ಒರೆಸ್ಕೊಂಡ್ಬಿಡಬೇಕು. ನಾವು ಸೋಡಾನ ಹಾಕಿಲ್ಲ, ನೀವು ಬೇಕಾದರೆ ಸೋಡಾ ಹಾಕ್ರಿ. ಸೋಡಾ ಹಾಕಲಿಲ್ಲ ಅಂದ್ರೂ ಚಲೋನ ಬರ್ತೈತಿ. ಸೋಡಾ ಹಾಕಲ್ದ ಮಾಡಿದ್ರೆ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ, ಸೋಡಾನ ಯಾರಿಗೆ ಇಷ್ಟ ಆಗಂಗಿಲ್ಲಲ್ಲ. ಹಾಗಾಗಿ ಸೋಡಾ ಹಾಕಲ್ದನ ಇನ್ಸ್ಟಂಟಾಗಿ ಮಾಡ್ಕೋಬೋದು, ಕಲಸಿ ಇಡೋ ಅವಶ್ಯಕತೆ ಇಲ್ಲ, ಮಿಕ್ಸ್ ಮಾಡಿದ್ರು ಪ್ಲೇ ಮಾಡ್ಕೊಂಡ್ಬಿಡ್ಬೋದು. ನೋಡಿರಿ, ನಾನು ದೋಸೆ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಕೆ ಬಿಟ್ಟಿದ್ನಿ. ಮ್ಯಾಲಿಂದೆಲ್ಲ ಫ್ರೈ ಆಗೈತೆಲ್ಲ. ಇವಾಗ 1-2 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕೋಬೇಕು. ನೀವು ಎಣ್ಣೆ ಬದಲಾಗಿ ತುಪ್ಪ ಹಾಕಿದ್ರು ನಡಿತೈತಿ. ಇದನ್ನು 2 ಮಿನಿಟ್ವರೆಗೂ ಫ್ರೈ ಮಾಡೋಕೆ ಬಿಟ್ಟಿದ್ನಿ. ನೋಡ್ರಿ, ಕರೆಕ್ಟಾಗಿ ಫ್ರೈ ಆಗೈತಿ. ಸ್ವಲ್ಪ ಇದು ತವಿ ಬಿಟ್ಟ ಜಲ್ದಿ ಎಳಂಗಿಲ್ಲ, ಹಾಗಾಗಿ ಅಂದ್ರೆ ಹರಿತಾವು ಅನ್ಕೊಳಕ್ಕೆ ಹೋಗಬೇಡ್ರಿ. ನೀವು ಅಷ್ಟು ಚಲೋ ಮಾಡಿರಿ ಬಟ್ ನಮಗೆ ಬರಲಿಲ್ಲ ತನಕ ಹೋಗಬೇಡ್ರಿ. 1-2 ಮಿನಿಟ ಗ್ಯಾಸ ಹೈ ಫ್ಲೇಮ್ ಒಳಗೆ ಇಡಕ್ಕೆ ಹೋಗಬೇಡ್ರಿ. ಈ ದೋಸೆ ಹಿಟ್ಟನ್ನು ಹಾಕಿದ್ರು ಪ್ಲೇ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 2ರಿಂದ 3 ಮಿನಿಟ ಇದನ್ನು ಫ್ರೈ ಆಗಕ್ಕೆ ಬಿಟ್ರಿ ಅಂದ್ರೆ ನೀಟಾಗಿ ಫ್ರೈ ಆಗ್ತೈತಿ. ಮತ್ತು ನಾನು ಇವಾಗ ತೋರ್ಸಾತೀನಲ್ಲ, ಇಷ್ಟ ನೀಟಂಗಿನ ತವಿನೂ ಬಿಟ್ಟು ದೋಸೆ ಬರ್ತೈತಿ ನೋಡ್ರಿ. ಇಷ್ಟ ತಿರುವಿನ ಹಾಕೊಂಡು ನಾನು ತಿರುವಿ ಹಾಕ್ಕೊಂಡು ಒಂದು ಸಾರಿ ಬೇಯಿಸ್ಕೊಳತ್ತೀನಿ. ನೀವು ಈ ಸೈಡ್ ಬೇಯಿಸ್ಕೋದು ಇಷ್ಟ ಇಲ್ಲ ಅಂದ್ರೆ ಒಂದೇ ಸೈಡ್ ಬೇಯಿಸ್ಕೊಂಡ್ರು ನಡಿತೈತಿ, ಅಥವಾ 2 ಸೈಡ್ ಬೇಯಿಸ್ಕೊಂಡ್ರು ನಡಿತೈತಿ ರೀ. ನೋಡ್ರಿ, ಇವಾಗ ಇಷ್ಟು ದೋಸೆ ರೆಡಿ ಆಯ್ತಲ್ಲ. ಇದೇ ರೀತಿ ಉಳ್ದ ಹಿಟ್ಟಿಂದನೂ ದೋಸೆ ಮಾಡ್ಕೋರಿ. ಇದಕ್ಕೆ ನೀವು ಕೊಬ್ಬರಿ ಚಟ್ನಿ, ಕೆಂಪು ಚಟ್ನಿ, ಯಾವ ಚಟ್ನಿ ಆದ್ರೂ ಸೂಪರ್ ಕಾಂಬಿನೇಷನ್ ಇರ್ತೈತಿ ನೋಡ್ರಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ಕಾಮೆಂಟ್ ಮಾಡಿರಿ. ವಿಡಿಯೋ ತನಕ ನೋಡಿದ್ದಕ್ಕಾಗಿ thank.